ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel at Shruthi's vlog. ನಾನಿವತ್ತು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೀನಿ, ಕುಕುಂಬರ್ ಡಿಟಾಕ್ಸ್ ಡ್ರಿಂಕ್. ಈ ಡ್ರಿಂಕ್ ಮಾಡೋದಕ್ಕೆ ಯಾವುದೆಲ್ಲ ಐಟಮ್ಸ್ ಬೇಕು ಮತ್ತು ಇದರಿಂದ ಏನೆಲ್ಲ ಯೂಸಸ್ ಇರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಜ್ಯೂಸರ್ ಜಾರ್ ಅಥವಾ ಮಿಕ್ಸಿ ಜಾರ್ ಅದು ತೊಗೊಳ್ಳಿ. ಇದಕ್ಕೆ ನಾನು ಶುಂಠಿನ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿಲಿ ತುಂಬಾ ಬೆನಿಫಿಟ್ಸ್ ಇದೆ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕುಕುಂಬರನ್ನು ತೊಗೊಂಡಿದ್ದೀನಿ. ತೊಳೆದು ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕುಕುಂಬರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಿಮಗೆ ಕುಕುಂಬರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಯಾವಾಗಲೂ ಹೈಡ್ರೇಷನಲ್ಲಿ ಪ್ರಮೋಟ್ ಮಾಡುತ್ತೆ ಮತ್ತು ಡೈಜೆಸ್ಟಿವ್ ಸಿಸ್ಟಮ್ಗೂ ತುಂಬಾ ಹೆಲ್ಪ್ ಮಾಡುತ್ತೆ. ಕುಕುಂಬರ್ನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕುಕುಂಬರೆಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು ಅರ್ಧ ಹೋಲಷ್ಟು ನಿಂಬೆ ಹಣ್ಣನ್ನು ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ರುಬ್ಕೊಬೇಕಾಗತ್ತೆ. ನಿಮಗೆ ಲೆಮನ್ನಲ್ಲಿ ವಿಟಮಿನ್ ಸಿ ಅನ್ನೋದಿರುತ್ತೆ. ವಿಟಮಿನ್ ಸಿ ಇರೋದ್ರಿಂದ ನಿಮ್ಮ ಬಾಡಿಗೆ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಈಗ ನಾನು ಇದಕ್ಕೆ ಒಂದೆರಡು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಯಾವುದೇ ರೀತಿ ಸೋಸ್ತಾ ಇಲ್ಲ. ಡೈರೆಕ್ಟ್ ಮಿಕ್ಸಿಲಿ ರುಬ್ಬಿದ್ದು ಆದಮೇಲೆ ಡೈರೆಕ್ಟಾಗಿ ಹಾಗೆ ಕುಡಿತಿದ್ದೀನಿ. ಇದು ನಿಮಗೆ ಡಿಟಾಕ್ಸಿಫಿಕೇಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದೊಂದು ಆ್ಯಂಟಿ ಇನ್ಫ್ಲಮೇಟರಿ ಡ್ರಿಂಕ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಜಿಂಜರ್ ಶುಂಠಿ ಆ್ಯಡ್ ಮಾಡಿರೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ನೀವು ಇದನ್ನು ಬ್ರೇಕ್ಫಾಸ್ಟ್ಗೂ ಮುಂಚೆ ತೊಗೊಳ್ಳಿ. ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅವಲಕ್ಕಿ ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಯಾಕೆ ಅಂದರೆ ಇದರಲ್ಲಿ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ. ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಕಡಾಯಿ ಕಾಯೋದಕ್ಕಿಟ್ಟಿದ್ದೆ. ಇದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸಾಸಿವೆ ಮತ್ತು ಜೀರಿಗೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಕಡಲೆಬೇಳೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಅಂದರೆ ಒಂದು ಕಾಲು ಇಡಿಯಷ್ಟು ಕಡಲೆ ಬೀಜನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದಿದ್ರಿಂದ ಸ್ವಲ್ಪ ಸೀದ್ಬಿಟ್ಟಿದೆ, ಬಟ್ ಪರವಾಗಿಲ್ಲ. ಇದಕ್ಕೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ 2 ಆನಿಯನ್ನು, ಒಂದು ಟೊಮ್ಯಾಟೊನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ನಿಮಗೆ ಪೋಹ ಅಂದರೆ ಅವಲಕ್ಕಿ ಬಂದು ಒಂದು ಒಳ್ಳೆ ಫೈಬರ್ ಕಂಟೆಂಟ್ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದು ನಿಮಗೆ ಕ್ಯಾಲೋರೀಸ್ ಕಡಿಮೆ ಇರುತ್ತೆ, ಫೈಬರ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಡೈಜೆಷನಲ್ಲಿ ತುಂಬಾ ಇಂಪ್ರೂವ್ ಮಾಡುತ್ತೆ. ಒಬ್ಬೊಬ್ಬರು ಅವಲಕ್ಕಿ ಇಷ್ಟಪಡಲ್ಲ. ಅವಲಕ್ಕಿ ಇಷ್ಟಪಡಲ್ಲ ಅಂದರೆ ನೀವು ಈ ಪ್ಲೇಸಲ್ಲಿ ಶಾವಿಗೆ ಕೂಡ ರಿಪ್ಲೇಸ್ ಮಾಡ್ಕೊಬೋದು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ.
ವೆಯ್ಟ್ ಲಾಸಲ್ಲಿರೋದ್ರಿಂದ ನೀವು ಹೆಲ್ತಿ ಫುಡ್ಸ್ ಪ್ರಿಫರ್ ಮಾಡಿದ್ರೆ ತುಂಬ ಒಳ್ಳೆಯದು. ಜಂಕ್ ಫುಡ್ ಏನು ಅಷ್ಟೊಂದು ತಿನ್ನೋದಕ್ಕೆ ಹೋಗಬೇಡಿ. ಜಂಕ್ ಫುಡ್ಡಲ್ಲಿ ನಿಮಗೆ ಓನ್ಲಿ ಕ್ಯಾಲೋರೀಸ್ ಸಿಗುತ್ತೆ ಅಷ್ಟೇ. ಈಗ ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಆಗಿ ಫ್ರೈ ಆಗಬೇಕು. ನಾನಿಲ್ಲಿ ಅವಲಕ್ಕಿನ ಫಸ್ಟೇ ನೆನೆಸಿಟ್ಟಿದ್ದೆ. ಒಂದು 5 ನಿಮಿಷ ತೊಳೆದ್ಬಿಟ್ಟು ಒಂದೆರಡು ಸಲ ನೆನೆಸಿಟ್ಟಿದ್ದೆ. ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನಿಮಗೆ ಅವಲಕ್ಕಿಲಿ ಕಾರ್ಬೋಹೈಡ್ರೇಟ್ ಸಿಗುತ್ತೆ ಮತ್ತು ಐರನ್ ಕಂಟೆಂಟು ತುಂಬ ಜಾಸ್ತಿ ಇರುತ್ತೆ. ಇದು ನಿಮಗೆ ಹಾರ್ಟ್ ಹೆಲ್ತ್ಗೂ ಕೂಡ ಇಂಪಾರ್ಟೆಂಟು. ಮತ್ತು ಈ ಬ್ರೇಕ್ಫಾಸ್ಟ್ ಬಂದು ಗ್ಲೂಟನ್ ಫ್ರೀ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಇದರಲ್ಲಿ ನಿಮಗೆ ವಿಟಮಿನ್ ಬಿ ಕೂಡ ಸಿಗುತ್ತೆ. ಸೊ ಈಗ ಅವಲಕ್ಕಿ ರೆಡಿ ಆಗಿದೆ. ನೀವು ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ರೈಸ್ ಆದಷ್ಟು ಅವಾಯ್ಡ್ ಮಾಡಿ. ರೈಸ್ ಬದಲು ಮಿಲ್ಲೆಟ್ಸು ಅಥವಾ ಗೋಧಿ ನುಚ್ಚು ಈ ಥರದ್ದು ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಈ ಥರ ಯೂಸ್ ಮಾಡಿದ್ರೆ ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ. ನೀವು ರೈಸು ತಿನ್ಕೊಂಡು ವರ್ಕೌಟು ಮಾಡ್ತಾಯಿದ್ದೀನಿ ಅಂದರೆ ವೆಯ್ಟ್ ಲಾಸಲ್ಲಿ ಯಾವುದೇ ರೀತಿ ಚಾನ್ಸಸ್ ಸಿಗೋದಿಲ್ಲ. ನೀವೇನಾದರೂ ವೆಯ್ಟ್ ಲಾಸಲ್ಲಿ ಇದ್ದೀರಾ ಅಂದರೆ 70% ನಿಮ್ಮದು ಡಯಟ್ ಫುಡ್ ಮ್ಯಾಟರ್ ಆಗುತ್ತೆ. ಇನ್ನು 30% ವರ್ಕೌಟು ಅಥವಾ ನಿಮ್ಮ ಡೈಲಿ ರೊಟೀನ್ ಮೇಲೆ ಪರಿಣಾಮ ಇರುತ್ತೆ. ನಾನು ಇದ್ರ ಜೊತೆ ಸ್ವಲ್ಪ ಓಟ್ಸ್ ಕಿಚಡಿ ಕೂಡ ಮಾಡಿಕೊಂಡಿದ್ದೆ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನಾನು ಬ್ರೇಕ್ಫಾಸ್ಟಲ್ಲಿ ಯಾವಾಗಲೂ ಜಾಸ್ತಿನೇ ಮಾಡಿರ್ತೀನಿ, 1 ಆರ್ 2 ಐಟಮ್ಸು. ಈಗ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ವರ್ಕೌಟ್ಗೆ ರೆಡಿ ಆಗ್ತಿದ್ದೀನಿ. ಬ್ಲ್ಯಾಕ್ ಕಾಫಿ ರೆಡಿ ಮಾಡ್ತಾಯಿದ್ದೀನಿ. ಬ್ಲ್ಯಾಕ್ ಕಾಫಿಲಿ ನಿಮಗೆ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇದೆ ಅಂತ ಹೇಳಿದ್ದೀನಿ. ಇದೊಂದು ಪ್ರೀ ವರ್ಕೌಟ್ ಡ್ರಿಂಕ್ ಅಂತ ಕುಡಿಬೋದು. ವರ್ಕೌಟ್ಗೂ ಮುಂಚೆ ಎನರ್ಜಿ ಫುಲ್ಲಾಗಿರೋದಕ್ಕೆ ನಿಮಗೆ ಬ್ಲ್ಯಾಕ್ ಕಾಫಿ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ವೆಯ್ಟ್ ಮ್ಯಾನೇಜ್ಮೆಂಟಲ್ಲೂ ಕೂಡ ತುಂಬಾ ಫ್ಯಾಟ್ ಬರ್ನ್ ಮಾಡುತ್ತೆ. ನಾನು ಬ್ಲ್ಯಾಕ್ ಕಾಫಿ ಕುಡಿದು ಡೈರೆಕ್ಟಾಗಿ ಜಿಮ್ಗೆ ಬಂದಿದ್ದೀನಿ. ಜಿಮ್ಗೆ ಬಂದಿದ ತಕ್ಷಣ ನಾನಿಲ್ಲಿ ಆಲ್ಮೋಸ್ಟ್ ಜಿಮ್ಮಲ್ಲಿ ಯೂಸ್ ಮಾಡೋ ಶೂಸು ನಾವು ಔಟ್ಸೈಡ್ ಯೂಸ್ ಮಾಡಲ್ಲ, ಜಿಮ್ಮಲ್ಲೇ ಇಟ್ಟಿರ್ತೀವಿ. ಈಗ ನಾನು ಮೊದಲಿಗೆ ನಾರ್ಮಲ್ ಎಕ್ಸಸೈಸಸ್ ಮಾಡ್ತಾಯಿದ್ದೀನಿ, ವಾರ್ಮಪ್ ಎಕ್ಸಸೈಸಸ್ಸು. ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೆ ವಾರ್ಮಪ್ ಎಕ್ಸಸೈಸ್ ಮಾಡೋದ್ರಿಂದ ಏನೆಲ್ಲ ಯೂಸ್ ಇದೆ ಅಂತ. ನಾನಿಲ್ಲಿ ಫಸ್ಟ್ ಶೋಲ್ಡರ್ ರೊಟೇಷನ್ ಮಾಡ್ತಾಯಿದ್ದೀನಿ, ಫ್ರಂಟ್ ಶೋಲ್ಡರ್ ರೊಟೇಷನ್ ಮತ್ತು ಬ್ಯಾಕ್ ಶೋಲ್ಡರ್ ರೊಟೇಷನ್ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲೊಂದು ಸ್ವಲ್ಪ ಸ್ಟ್ರೆಚಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ನಂದು ವರ್ಕೌಟ್ ಬಂದು ಕಾರ್ಡಿಯೋ ಆ್ಯಂಡ್ ಕೋರ್ ಆಗಿರುತ್ತೆ. ಯಾವುದೇ ರೀತಿ ಮೆಷಿನ್ ಎಕ್ವಿಪ್ಮೆಂಟ್ ಮೇಲೆ ನಾನಿವತ್ತು ವರ್ಕೌಟ್ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ಟ್ರೆಚಿಂಗ್ ಮಾಡ್ಕೊತಾ ಇದ್ದೀನಿ. ಸ್ಟ್ರೆಚಿಂಗ್ ಮಾಡೋದ್ರಿಂದ ನಿಮಗೆ ಬಾಡಿ ಫ್ರೀ ಆಗಿರುತ್ತೆ ಮತ್ತು ವಾರ್ಮಪ್ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಇಂಜುರಿ ಅನ್ನೋದು ಪ್ರಿವೆಂಟ್ ಮಾಡ್ಬೋದು. ಹಾಗೆ ಫ್ಲೆಕ್ಸಿಬಿಲಿಟಿ ಅನ್ನೋದು ತುಂಬಾ ಇನ್ಕ್ರೀಸ್ ಆಗುತ್ತೆ ವಾರ್ಮಪ್ ಎಕ್ಸಸೈಸ್ ಮಾಡೋದ್ರಿಂದ. ಮತ್ತು ನಿಮಗೆ ಜಾಯಿಂಟ್ಸಲ್ಲಿ ಯಾವುದೇ ರೀತಿ ಏನಂತಾರೆ, ಏಟಾಗೋದಿಲ್ಲ, ಅಂದರೆ ಅಡ್ಡ ಪರಿಣಾಮ ಯಾವುದು ಬೀರೋದಿಲ್ಲ ಅಂತ ಅಷ್ಟೆ. ನಾನೀಗ ವಾರ್ಮಪ್ ಎಕ್ಸಸೈಸು ಒಂದು 5 ಟು 10 ಮಿನಿಟ್ಸ್ ಮಾಡ್ಕೊತೀನಿ ಅಷ್ಟೇ. ನೀವು ಇನ್ ಕೇಸ್ ವರ್ಕೌಟ್ ಮಾಡೋದಕ್ಕಾಗಲ್ಲ, ಜಿಮ್ಗೆ ಹೋಗೋದಕ್ಕಾಗಲ್ಲ ಅಂದರೆ ಮನೆಯಲ್ಲೇ ನೀವು ವಾರ್ಮಪ್ ಎಕ್ಸಸೈಸ್ನೇ ತ್ರೀ ತ್ರೀ ಸೆಟ್ಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಸೊ ನಾನೀಗ ವಾರ್ಮಪ್ ಎಕ್ಸಸೈಸ್ ಮಾಡಿಬಿಟ್ಟು ಕ್ರಾಸ್ ಟ್ರೈನರ್ ಮಿಷಿನ್ ಮೇಲೆ ಮಾಡ್ತಾಯಿದ್ದೀನಿ. ನಾನಿವತ್ತು ಕಾರ್ಡಿಯೋ ಆ್ಯಂಡ್ ಕೋರ್ ಮಾಡ್ತಿರೋದ್ರಿಂದ 250 ಕ್ಯಾಲರೀಸ್ ಬರ್ನ್ ಮಾಡಬೇಕು. ಅದು ಯಾವ ಮಿಷಿನ್ ಮೇಲೆ ಬೇಕಾದರೂ ಬರ್ನ್ ಮಾಡ್ಬೋದು. ಕಾರ್ಡಿಯೋ ಮಿಷಿನಲ್ಲಿ ನೀವು ಕ್ರಾಸ್ ಟ್ರೈನರ್ ಆದರೂ ಮಾಡ್ಬೋದು, ಟ್ರೆಡ್ಮಿಲ್ ಆದರೂ ಮಾಡ್ಬೋದು, ಅಥವಾ ಸೈಕ್ಲಿಂಗ್ ಬೇಕಾದರೂ ಮಾಡ್ಬೋದು. ಯಾವ ಮಿಷಿನ್ ಮೇಲೆ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕ್ರಾಸ್ ಟ್ರೈನರ್ ಒಂದು ಲೋ ಇಂಪ್ಯಾಕ್ಟ್ ವರ್ಕೌಟ್ ಅಂತಲೇ ಹೇಳ್ಬೋದು, ಯಾಕಂದರೆ ಫುಲ್ ಬಾಡಿ ವರ್ಕೌಟ್ ಆಗುತ್ತೆ ನಿಮಗೆ. ಕಾರ್ಡಿಯೋವಾಸ್ಕ್ಯುಲರ್ ಹೆಲ್ತಲ್ಲಿ ಕ್ರಾಸ್ ಟ್ರೈನರ್ ಕೂಡ ಇನ್ಕ್ಲೂಡ್ ಆಗುತ್ತೆ. ಮತ್ತು ಬ್ಯಾಲೆನ್ಸ್ ಇಂಪ್ರೂವ್ಮೆಂಟ್ ನೋಡ್ಬೋದು ನೀವು ಕ್ರಾಸ್ ಟ್ರೈನರಲ್ಲಿ. ಇದಂತೂ ಜಾಯಿಂಟ್ ಫ್ರೆಂಡ್ಲಿ ವರ್ಕೌಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಇದರಲ್ಲಿ ನಿಮಗೆ ವರ್ಸಟ್ಯಾಲಿಟಿ ಅನ್ನೋದು ಕೂಡ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ, ಕ್ಯಾಲೋರೀಸ್ ಕೂಡ ಬರ್ನ್ ಆಗುತ್ತೆ. ನಾನಿಲ್ಲಿ ಕ್ರಾಸ್ ಟ್ರೈನರು 10 ಮಿನಿಟ್ಸ್ ಮಾಡಿದ್ದೀನಿ. ಮ್ಯಾಕ್ಸಿಮಮ್ 10 ಮಿನಿಟ್ಸ್ ಮಾಡಿ 7 ಸ್ಪೀಡಲ್ಲಿ ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ಕ್ಯಾಲೋರೀಸ್ ಬರ್ನ್ ಮಾಡಿರೋದು ಬಂದು 90 ಕ್ಯಾಲೋರೀಸ್ ಬರ್ನ್ ಮಾಡಿದ್ದೀನಿ 3.2 ಸ್ಪೀಡಲ್ಲಿ. ನಾನು ಕ್ರಾಸ್ ಟ್ರೈನರ್ ಮುಗಿಸ್ಕೊಂಡು ಡೈರೆಕ್ಟ್ ಈಗ ಟ್ರೆಡ್ಮಿಲ್ ಮಿಷಿನ್ ಮೇಲೆ ಬರ್ತಾಯಿದ್ದೀನಿ. ಅದರಲ್ಲಿ 90 ಕ್ಯಾಲೋರೀಸ್ ಬರ್ನ್ ಮಾಡಿದ್ದೆ, ಇದರಲ್ಲಿ ಎಷ್ಟು ಕ್ಯಾಲೋರೀಸ್ ಬರ್ನ್ ಮಾಡ್ತೀನಿ ಅಂತ ನೋಡಬೇಕು. ಟ್ರೆಡ್ಮಿಲ್ ಮಿಷಿನ್ ಸ್ಟಾರ್ಟ್ ಮಾಡಿಕೊಂಡು ಫಸ್ಟ್ ಸ್ಪೀಡನ್ನ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಡೈಲಿ ಮಾಡೋದು ಒಂದೇ ರೀತಿ ಆಗಿರುತ್ತೆ. ಸ್ಟಾರ್ಟಿಂಗ್ ಒಂದು 3.5 ಇಂದ ಸ್ಟಾರ್ಟ್ ಮಾಡ್ಬೋದು ನೀವು ಫಸ್ಟ್ ಸ್ಟಾರ್ಟ್ ಮಾಡೋದು. ನಾನು 5 ಸ್ಪೀಡಲ್ಲಿ ತೊಗೊಂಡಿದ್ದೀನಿ ಮತ್ತು ಇನ್ಕ್ಲೈನ್ ಬಂದು 12 ಸ್ಪೀಡಲ್ಲಿ ಮಾಡ್ತಾಯಿದ್ದೀನಿ. ಇನ್ಕ್ಲೈನ್ ಮಾಡೋದ್ರಿಂದ ನಾವು ಜಾಸ್ತಿ ದೂರ ಏನಾದರೂ ನಡಿಬೇಕು ಅಥವಾ ಬೆಟ್ಟ ಗುಡ್ಡ ಏನಾದರೂ ಹತ್ತಬೇಕು ಅಂದರೆ ನಮಗೆ ಯಾವುದೇ ರೀತಿ ಸುಸ್ತು ಅನ್ನೋದು ಆಗೋದಿಲ್ಲ ಇನ್ಕ್ಲೈನ್ ಮಾಡೋದ್ರಿಂದ. ನೀವು ಅದು ಬಿಟ್ಟು ಜೋರಾಗಿ ಓಡ್ತೀವಿ ಮತ್ತು ನಾರ್ಮಲ್ ಇದ್ರಲ್ಲಿ ಮಾಡ್ತೀವಿ ಅಂದರೆ ಅದು ನಿಮ್ಮ ಇಷ್ಟ. ಆ ಥರ ಮಾಡಿದ್ರೆ ಕ್ಯಾಲರಿ ಬರ್ನ್ ಜಾಸ್ತಿ ಆಗೋದಿಲ್ಲ, ಕಡಿಮೆ ಆಗುತ್ತೆ. ಈ ಥರ ಇನ್ಕ್ಲೈನಲ್ಲಿ ಮಾಡೋದ್ರಿಂದ ಕ್ಯಾಲರೀಸ್ ಜಾಸ್ತಿ ಬರ್ನ್ ಆಗುತ್ತೆ. ಇದೊಂದು ಕಾರ್ಡಿಯೋವ್ಯಾಸ್ಕ್ಯುಲರ್ ಆ್ಯಕ್ಟಿವಿಟಿಗೆ ಸೇರಿಕೊಳ್ಳುತ್ತೆ ಕ್ರಾಸ್ ಟ್ರೈನರು ಮತ್ತು ಟ್ರೆಡ್ಮಿಲ್ಲು. ನಿಮ್ಗೆ ಇದರಲ್ಲಿ ಫ್ಯಾಟ್ ಅನ್ನೋದು ಬರ್ನ್ ಆಗುತ್ತೆ, ಕ್ಯಾಲೋರೀಸ್ ಡಿಫಿಶಿಟ್ ಆಗುತ್ತೆ. ಟ್ರೆಡ್ಮಿಲ್ಲು ನೀವು ಕಾರ್ಡಿಯೋದಲ್ಲೇ ಇನ್ಕ್ಲೂಡ್ ಮಾಡ್ಕೊಬೋದು. ಡೈಲಿ ಮಾಡ್ತೀವಿ ನಾನು ಒಂದು 100 ಕ್ಯಾಲೋರೀಸ್ ಡೈಲಿ ಬರ್ನ್ ಮಾಡ್ತೀನಿ, ಬಟ್ ಕಾರ್ಡಿಯೋ ಇದ್ದಿದ್ದ ದಿನ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ನಿಮಗೆ ಟ್ರೆಡ್ಮಿಲ್ಲಲ್ಲಿ ಮಾಡೋದ್ರಿಂದ ಸ್ಟ್ರೆಂತ್ ಇನ್ಕ್ರೀಸ್ ಆಗುತ್ತೆ, ಬ್ಯಾಲೆನ್ಸ್ ಮತ್ತು ಪೋಶ್ಚರ್ ಕರೆಕ್ಟಾಗಿ ಆಗುತ್ತೆ. ಇದು ನಿಮಗೆ ಫುಲ್ ಬಾಡಿಗೆ ವರ್ಕೌಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಡೆಯೋದ್ರಿಂದ ಲೈಕ್ ಬೆಟ್ಟ ಹತ್ತೋ ಫೀಲ್ ಇರುತ್ತೆ ನೀವು ಇನ್ಕ್ಲೈನಲ್ಲಿ ಮಾಡಿದ್ರೆ. ನಾರ್ಮಲಾಗಿ ಮಾಡಿದ್ರೆ ನಾರ್ಮಲ್ ರನ್ನಿಂಗ್ ಥರ ಇರುತ್ತೆ. ನಿಮಗೆ ಸೇಫ್ಟಿ ಆಗಿರುತ್ತೆ, ಜಾಯಿಂಟ್ ಫ್ರೆಂಡ್ಲಿ ಕೂಡ ಆಗಿರುತ್ತೆ. ಮತ್ತು ಟ್ರೆಡ್ಮಿಲ್ಲಲ್ಲಿ ಕಂಟ್ರೋಲ್ ಕೂಡ ಇರುತ್ತೆ. ನಾನು 21 ನಿಮಿಷ 53 ಸೆಕೆಂಡ್ ಮಾಡಿದ್ದೀನಿ. ಇದರಲ್ಲಿ ನಾನು 250 to 270 calorie, sorry, 170 calories burn ಮಾಡಿದ್ದೆ. ನಾನೀಗ ಕಾರ್ಡಿಯೋ ಮುಗಿಸ್ಕೊಂಡು ಕೋರ್ ವರ್ಕೌಟ್ ಮಾಡೋಣ ಅಂತ ಫಸ್ಟ್ ಇಲ್ಲಿ ಸ್ಟ್ರೆಚಿಂಗ್ ಮಾಡ್ಕೊತಾ ಇದ್ದೀನಿ. ಡೈನಮಿಕ್ ಸ್ಟ್ರೆಚಿಂಗ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಬಾಡಿ ಸ್ವಲ್ಪ ಫ್ರೀ ಆಗಿರುತ್ತೆ ಅಂತ ಅಷ್ಟೇ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಮತ್ತು ನಾನಿಲ್ಲಿ ಕಾಲು ಯೂಸ್ ಮಾಡಿಕೊಂಡು ಈ ಥರ ಮಾಡ್ಕೊತಾ ಇದ್ದೀನಿ. ಈ ಥರ ವರ್ಕೌಟ್ ಮಾಡೋದ್ರಿಂದ ಕಾಲು ಸ್ವಲ್ಪ ಫ್ರೀ ಆಗಿರುತ್ತೆ ಅಂತ ಅಷ್ಟೇ. ನೀವು ಬೇಕಾದರೆ ಡೈರೆಕ್ಟ್ ಕಾರ್ಡಿಯೋ ಮುಗಿಸ್ಕೊಂಡು ಬೇಕಾದರೆ ಕೋರ್ ಅಥವಾ ಕಾರ್ಡಿಯೋ ಆ್ಯಕ್ಟಿವಿಟೀಸ್ ಅಂದರೆ ಕಾರ್ಡಿಯೋ ವರ್ಕೌಟ್ಸೇ ಮಾಡ್ಬೋದು. ನೀವು ಕಾರ್ಡಿಯೋ ಮಾಡಿದ ದಿನ ವರ್ಕೌಟ್ ಸ್ವಲ್ಪ ಕಡಿಮೆ ಮಾಡಿ, ಯಾಕಂದರೆ ಆಲ್ರೆಡಿ ನೀವು ಮಿಷಿನಲ್ಲೇ ಕ್ಯಾಲರೀಸ್ ಬರ್ನ್ ಮಾಡಿದ್ದೀರ. ನಾನಿವತ್ತು ಕಾರ್ಡಿಯೋ ಜೊತೆಗೆ ಸ್ವಲ್ಪ ಯೋಗಾಸನ ಟಚ್ ಕೊಟ್ಟಿದ್ದೀನಿ ಅಷ್ಟೇ. ಟ್ರೈ ಮಾಡ್ತಿದ್ದೀನಿ, ಬಟ್ ನೋಡೋಣ, ಅಪ್ಕಮಿಂಗ್ ಡೇಸಲ್ಲಾದರೆ ಯೋಗಾಸನ ಕಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈಗ ನಾನು ಏನಿದು ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಕಟ್ ಮಾಡೋದ್ರಲ್ಲಿ, ವೆಯ್ಟ್ ಕಟ್ ಅಂದರೆ ನಾರ್ಮಲ್ಲೇ ವೆಯ್ಟ್ ಕಟ್ ಆಫ್ ಅಥವಾ ವೆಯ್ಟ್ ಲಾಸ್ ಎರಡು ಒಂದೇ ಆಗಿರುತ್ತೆ. ಈಗ ನಾನು ಅಸಿಸ್ಟೆಡ್ ಆ್ಯಬ್ ಕ್ರಂಚಸ್ ಮಾಡ್ತಾಯಿದ್ದೀನಿ. ಇದು ಮಾಡೋದ್ರಿಂದ ನಿಮಗೆ ಕೋರ್ ಮಸಲ್ ಇಂಪ್ರೂವ್ ಆಗುತ್ತೆ ಮತ್ತು ಪೋಸ್ಚರ್ ಅನ್ನೋದು ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ. ಮತ್ತು ಲೋವರ್ ಬ್ಯಾಕ್ ಪೈನ್ ಜಾಸ್ತಿ ಇರೋದಿಲ್ಲ. ಕೋರ್ ಸ್ಟ್ರೆಂತಲ್ಲಿ ನಿಮಗೆ ಮಸಲ್ ಜಾಸ್ತಿ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೀವು ಯಾವುದೇ ಸಪೋರ್ಟ್ ತೊಗೊಳೋದಲ್ಲೇ ಮಾಡಿ ನೋಡೋಣ. ಈಗ ನಾನು ನಾರ್ಮಲಾಗಿ ಆ್ಯಬ್ ಕ್ರಂಚಸಲ್ಲೇ ಮಾಡ್ತಾಯಿದ್ದೀನಿ. ಇದು ಆ್ಯಬ್ ಕ್ರಂಚಸ್ಗೆ ಬರುತ್ತೆ. ಈ ಥರ ವರ್ಕೌಟ್ಸ್ ಎಲ್ಲ ಮಾಡೋದ್ರಿಂದ ನಿಮಗೆ ಕೋರ್ ಅನ್ನೋದು ತುಂಬಾ ಸ್ಟ್ರೆಂತ್ ಬರುತ್ತೆ ಕೋರ್ ಮಸಲ್ಗೆ ನಿಮಗೆ. ಯಾಕೆ ಅಂದರೆ ಕೋರ್ ಮಸಲಲ್ಲೇ ತುಂಬ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡೋದು. ಮತ್ತು ನಾನಿಲ್ಲಿ ಡಿಕ್ಲೈನ್ ರಿವರ್ಸ್ ಕ್ರಂಚಸ್ ಮಾಡ್ತಾಯಿದ್ದೀನಿ. ಡಿಕ್ಲೈನ್ ರಿವರ್ಸ್ ಕ್ರಂಚಸ್ ಮಾಡೋದ್ರಿಂದನೂ ಅಷ್ಟೇ ತುಂಬಾ ಬೆನಿಫಿಟ್ಸ್ ಇದೆ. ಈ ಥರ ಮಾಡೋದ್ರಿಂದ ನಿಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಕೂಡ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ನಿಮಗೆ ಪೋಸ್ಚರ್ ಇಂಪ್ರೂವ್ ಆಗುತ್ತೆ, ಕೋರ್ ಸ್ಟೆಬಿಲಿಟಿ ಅನ್ನೋದು ಇಂಪ್ರೂವ್ ಆಗುತ್ತೆ. ಇವತ್ತು ನಾನು ಮಾಡಿದ್ದೆಲ್ಲ ಬರೀ ಕೋರು ಮತ್ತು ಕಾರ್ಡಿಯೋ ಅಷ್ಟೇ. ನಾರ್ಮಲ್ ಈಗ ನಾನು ಮ್ಯಾಟ್ ಯೂಸ್ ತೊಗೊಂಡು ಮ್ಯಾಟ್ ಮೇಲೆ ಮಾಡ್ತಾಯಿದ್ದೀನಿ. ಇದು ಬಂದು ಡಂಬಲ್ ಲೆಗ್ ರೈಸ್ ಅಂತ. Dumbbell leg rice, egg rice ಅಲ್ಲ. ಆಮೇಲೆ ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ. ಡಂಬಲ್ ಲೆಗ್ ರೈಸ್ ಮಾಡೋದ್ರಿಂದ ನಿಮಗೆ ಬ್ಯಾಲೆನ್ಸ್ ಇಂಪ್ರೂವ್ ಆಗುತ್ತೆ, ಪೋಸ್ಚರ್ ಇಂಪ್ರೂವ್ ಆಗುತ್ತೆ, ಲೋವರ್ ಬ್ಯಾಕ್ ಪೈನ್ ಇಂಪ್ರೂವ್ ಆಗುತ್ತೆ. ಅಂದರೆ ಜಾಸ್ತಿ ಇರೋದಿಲ್ಲ, ಕಡಿಮೆ ಆಗುತ್ತೆ ಅಂತ ಅಷ್ಟೇ.
ನಾನಿಲ್ಲಿ ಡಂಬಲ್ ಲೆಗ್ ರೈಸ್ ಆದಮೇಲೆ ನೆಕ್ಸ್ಟ್ ವರ್ಕೌಟ್ ಬಂದು ಬೈಸಿಕಲ್ ಕ್ರಂಚಸ್ ಅಂತ. ಇದು ನಿಮಗೆ ಕೋರ್ ಸ್ಟ್ರೆಂತ್ ಇಂಪ್ರೂವ್ ಮಾಡುತ್ತೆ, ಫ್ಲೆಕ್ಸಿಬಿಲಿಟಿ ಮತ್ತು ಸ್ಟೆಬಿಲಿಟಿ ಚೆನ್ನಾಗಿರುತ್ತೆ. ಇದು ನಿಮಗೆ ಬಾಡಿನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಕೋರ್ ಸ್ಟೆಬಿಲಿಟಿಲಿ. ಇದೆಲ್ಲ ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಪ್ಲ್ಯಾಂಕ್ ಮಾಡ್ತಾಯಿದ್ದೀನಿ. ನಾನು ತುಂಬಾ ದಿನದಿಂದ ಪ್ಲ್ಯಾಂಕ್ ಮಾಡ್ತಿದ್ದೆ, ಬಟ್ ವಿಡಿಯೋ ಶೂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಪ್ಲ್ಯಾಂಕ್ ಮಾಡೋದ್ರಿಂದ ನಿಮಗೆ ಟೋಟಲ್ ಬಾಡಿ ಎಕ್ಸಸೈಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಇದು ನಿಮಗೆ ಕೋರ್ ಮಸಲ್ನ ಬಿಲ್ಡ್ ಮಾಡುತ್ತೆ. ಪ್ಲ್ಯಾಂಕ್ ನೀವು ಕರೆಕ್ಟ್ ಪೋಸ್ಚರಲ್ಲಿ ಮಾಡಬೇಕು, ಹೆಂಗೆಂಗೋ ಮಾಡೋಕ್ಕೆ ಹೋಗಬೇಡಿ. ಇದು ನಿಮಗೆ ಲೋವರ್ ಬ್ಯಾಕ್ ಪೇಯ್ನ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಇದು ನಿಮಗೆ ಹಾರ್ಟ್ ಹೆಲ್ತ್ಗೂ ಕೂಡ ತುಂಬಾ ಇಂಪಾರ್ಟೆಂಟು. ನಾನು ಫಸ್ಟು ಸ್ಟಾರ್ಟಿಂಗಲ್ಲೆಲ್ಲ ಮಾಡಬೇಕಂದ್ರೆ 30 to 40 second, 50 ಸೆಕೆಂಡ್ಸಲ್ಲೆಲ್ಲ ಎಂಡ್ ಮಾಡ್ತಿದ್ದೆ. ಇವತ್ತು ನಂದು ಸ್ವಲ್ಪ ಇಂಪ್ರೂವ್ ಆಗಿದೆ. ಈಗ ನಾನು 1.5 ಮಿನಿಟು, 2 ಮಿನಿಟ್ಸ್ವರೆಗೂ ಮಾಡ್ತೀನಿ. ಯಾಕೆ ಅಂದರೆ ಇದು ಆಲ್ಮೋಸ್ಟ್ ಗೊತ್ತಿರುತ್ತೆ, ನಾರ್ಮಲಾಗಿ ವರ್ಕೌಟ್ ಮಾಡೋರು ಸ್ವಲ್ಪ ಜಾಸ್ತಿ ಟೈಮೇ ಹೋಲ್ಡ್ ಮಾಡ್ತಾರೆ. ಇದು ನಿಮಗೆ ಫುಲ್ ಬಾಡಿ ಮೇಲೆ ವೆಯ್ಟ್ ಬೀಳೋದ್ರಿಂದ ಜಾಸ್ತಿ ಹೊತ್ತು ಇಟ್ಕೊಳ್ಳೋದಕ್ಕಾಗೋದಿಲ್ಲ. ನೆಲದ ಮೇಲೆ ಬೇಕಾದರೆ ಬೇಗ ಮಾಡಿಬಿಡ್ಬೋದು, ಬಟ್ ಮ್ಯಾಟ್ ಮೇಲೆ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ. ಇದನ್ನು ನೀವು ಶೂ ತೆಗೆದೇ ಮಾಡಿ. ಒಬ್ಬೊಬ್ಬರು ಶೂವಲ್ಲೂ ಕಂಫರ್ಟ್ ಇರುತ್ತೆ, ಅವರು ಶೂವಲ್ಲಿ ಮಾಡ್ತಾರೆ. ನಾನು ಪ್ಲ್ಯಾಂಕ್ ಮಾಡಿ ನೆಕ್ಸ್ಟು ಯೋಗಾಸನ ಟ್ರೈ ಮಾಡ್ತಾಯಿದ್ದೀನಿ. ಇದು ಬಂದು ನಿಮಗೆ ಧನುರಾಸನ ಅಂತ ಹೇಳ್ತಾರೆ. ಜಸ್ಟ್ ಟ್ರೈ ಮಾಡ್ತಿದ್ದೀನಿ ಅಷ್ಟೇ ನಾನು, ಬಟ್ ಇದು ಇನ್ನೂ ಮಾಡಬೇಕು, ಕರೆಕ್ಟ್ ಪೋಸ್ಚರ್ ಅಲ್ಲ. ಅಗೇನ್ ನಿಮ್ಗೆ ಈ ಆಸನ ಮಾಡೋದ್ರಿಂದ ಕೋರ್ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ, ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ, ಪೋಸ್ಚರ್ ಇಂಪ್ರೂವ್ ಆಗುತ್ತೆ, ಮತ್ತು ನಿಮಗೆ ಸ್ಟ್ರೆಸ್ಸು ಮತ್ತು ಆ್ಯಂಗ್ಸೈಟಿ ಅನ್ನೋದು ರೆಡ್ಯೂಸ್ ಆಗುತ್ತೆ. ಕೋರ್ ಸ್ಟ್ರೆಂತ್ ಆಗಲೇ ಹೇಳಿದ್ದೆ, ಇಂಪ್ರೂವ್ ಆಗುತ್ತೆ, ಮತ್ತು ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ ಅಂತ ಕೂಡ ಹೇಳ್ಬೋದು. ಇದನ್ನು ನಾನು ಆಲ್ಮೋಸ್ಟ್ ಒಂದು 2 ಮಿನಿಟ್ಸ್ ಹೋಲ್ಡ್ ಮಾಡಿದ್ದೆ. ಯಾಕೆಂದರೆ ನಾರ್ಮಲ್ ಕಾರ್ಡಿಯೋ ಮತ್ತು ಕೋರ್ ಸ್ಟ್ರೆಂತ್ ಮಾಡಬೇಕಾದ್ರೆ ಬಾಡಿ ತುಂಬ ಫ್ಲೆಕ್ಸಿಬಲ್ ಆಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕರೆಕ್ಟಾಗಿ ಡಯಟ್ ಫಾಲೋ ಮಾಡಿದ್ರೆ ಪಕ್ಕಾ ವೆಯ್ಟ್ ಲಾಸ್ ಆಗ್ತೀರ. ನೀವು ಅದ್ರ ಬದಲು ಏನಾದರೂ ಜಂಕ್ ಫುಡ್ ತಿಂದರೆ ವೆಯ್ಟ್ ಲಾಸಲ್ಲಿ ಯಾವುದೇ ಚೇಂಜಸ್ ಆಗೋದಿಲ್ಲ. ನೀವು ಕರೆಕ್ಟಾಗಿ ಏನಪ್ಪ ವೆಯ್ಟ್ ಲಾಸಲ್ಲಿ ಕರೆಕ್ಟಾಗಿ ತಿಂತಾ ಇದ್ದೀರಾ, ತಿಂದ್ಬಿಟ್ಟು ಇದು ಮಾಡಿಕೊಂಡ್ರೆ ಅದು ನಿಮ್ಮ ತಪ್ಪಲ್ಲ. ನಂದು 1 ನಿಮಿಷ 1 ಸೆಕೆಂಡ್ ಸಮಥಿಂಗ್ ಆಗಿದೆ ಪ್ಲ್ಯಾಂಕ್ ಮಾಡಿರೋದು. ವಾಚಲ್ಲೇ ನಾನು ಟೈಮ್ ನೋಡಿಕೊಂಡು ಮಾಡ್ತೀನಿ. ಈಗ ನಂದು ವರ್ಕೌಟ್ ಮುಗೀತು. ನೆಕ್ಸ್ಟ್ ನಾನು ಮಧ್ಯಾಹ್ನಕ್ಕೆ ಲಂಚ್ಗೆ ಏನು ತಿಂತೀನಿ, ಅದರಲ್ಲಿ ಎಷ್ಟು ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಇರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನನ್ನ ಮಧ್ಯಾಹ್ನದ ಲಂಚ್ ಪ್ಲೇಟರ್ ಅಂತಲೇ ಹೇಳ್ಬೋದು. ಇದರಲ್ಲೇ ನನಗೆ ಫೈಬರು, ಪ್ರೋಟೀನು, ಎಲ್ಲ ಸಿಗುತ್ತೆ. ವಾಟರ್ ಕಂಟೆಂಟ್ ಇರೋದ್ರಿಂದ ಸೌತೆಕಾಯಿ ತೊಗೊಂಡಿದ್ದೀನಿ. ನಿಮಗೆ ಆಲ್ಮೋಸ್ಟ್ ಎಲ್ಲ ಹೆಲ್ತ್ಗೆ ಏನೇನು ಬೇಕು ಎಲ್ಲ ಇಲ್ಲೇ ಇದೆ. ಯಾವುದೇ ಜಂಕ್ ಫುಡ್ ಇಲ್ಲ ಮತ್ತು ಇದು ತಿನ್ನೋಕ್ಕಾಗಲ್ಲಪ್ಪ ಅನ್ನೋ ಥರನೂ ಇಲ್ಲ. ಕರೆಕ್ಟಾಗಿ ಪ್ರಿಪೇರ್ ಮಾಡಿಕೊಂಡ್ರೆ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಟೋಫು ತೊಗೊಂಡಿದ್ದೀನಿ 100 ಗ್ರಾಮ್ಸು, ಒಂದು 80 ಗ್ರಾಮ್ಸು ಸೌತೆಕಾಯಿ ತೊಗೊಂಡಿದ್ದೀನಿ. ಬ್ರೋಕ್ಲಿ ಅಷ್ಟೇ ಒಂದು 80 ಗ್ರಾಮ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇದ್ರದ್ದು ರೆಸಿಪಿನ ಅಪ್ಲೋಡ್ ಮಾಡ್ತೀನಿ, ಇನ್ನೂ ಅಪ್ಲೋಡ್ ಮಾಡಿಲ್ಲ. ಬಟ್ ಸೇಮ್ ಇದಕ್ಕೆ ಯೂಸ್ ಮಾಡಿರ್ತೀನಲ್ಲ ಟೋಫುಗೆ, ಅದೇ ಮಸಾಲಾನೇ ಯೂಸ್ ಮಾಡೋದು. ಹಾಗೆ 50 ಗ್ರಾಮ್ಸ್ ಸ್ವೀಟ್ ಪೊಟ್ಯಾಟೊ, ಹಾಗೆ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಇದಿಷ್ಟು ತೊಗೊಂಡ್ಮೇಲೆ ನಾನು ಇನ್ನೊಂದು ಮಿಸ್ ಮಾಡೋದೇ ಇಲ್ಲ, ಡೈಲಿ ಯೋಗರ್ಟ್ ತೊಗೊಂಡಿದ್ದೀನಿ, ಫ್ರೂಟ್ ಯೋಗರ್ಟು. ನಿಮಗೆ ನೀವು ತಿನ್ನೋ ಫುಡ್ಡಲ್ಲಿ ಪ್ರೋಟೀನ್ ಅಂಶ ಏನಾದರೂ ಕಡಿಮೆ ಇದೆ ಅನಿಸಿದ್ರೆ ಇದನ್ನು ತಿನ್ನಿ. ನೈಟ್ಗೆ ನಾನು ಗಂಜಿ ಕುಡಿದು ಇವತ್ತಿನ ಡೇನ ಎಂಡ್ ಮಾಡಿದೆ. ನನ್ನ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಿ. ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks, ಧನ್ಯವಾದಗಳು.